ಪ್ರಶ್ನೆ ಸಂವಿಧಾನದಲ್ಲಿ ಒಂದು ಸ್ಟೇಟ್ ಮಾಡಬೇಕಾಗತ್ತೆ. That is the responsibility of the state. ಇದರ ಆಧಾರದ ಮೇಲೆ ನಾವು ಯೂನಿವರ್ಸಲ್ ಡಿಕ್ಲರೇಷನ್ ಆಫ್ ಹ್ಯೂಮನ್ ರೈಟ್ಸಲ್ಲಿ ನಾವು ಅನ್ನದ ಹಕ್ಕು, ಅಂದರೆ ಆಹಾರದ ಹಕ್ಕನ್ನು, ವಸತಿಯ ಹಕ್ಕನ್ನು, ಜೀವಿಸುವ ಹಕ್ಕನ್ನು, ವಿದ್ಯೆಯ ಶಿಕ್ಷಣದ ಹಕ್ಕನ್ನು ಮತ್ತು ಆರೋಗ್ಯದ ಹಕ್ಕನ್ನು ಕೊಡ್ತೀವಿ. ಇದು ಬೇಸಾಗಿರುವಂಥದ್ದು ಭಾರತೀಯ ಸಂವಿಧಾನದ ಆಧಾರದ ಮೇಲೆ ಅಂತ ಎಲ್ಲರೂ ಯಾರೂ ಮರಿಬಾರ್ದು. Because we are the signatory to the international covenants of human rights. ಇದು ಮಾನವ ಹಕ್ಕುಗಳಿವು. ಈ ಮಾನವ ಹಕ್ಕುಗಳನ್ನು ಕೊಡ್ತಾ ಇರೋದನ್ನ ಇವರು ಫ್ರೀ ಬೀಸ್ ಅಂತ ಹೇಳ್ತಾರೆ ಅಂತಂದರೆ, ಇವ್ರಿಗೆ ಯಾರಾದರೂ ಎಜುಕೇಷನ್ ಕೊಡಬೇಕಲ್ಲ, ಕನಿಷ್ಠ ಅವ್ರಿಗೆ ಅಕ್ಷರಜ್ಞಾನ ಬೇಕಲ್ಲ ಅಂತ ನಾನು ಭಾಳ ನೋವಿನಿಂದ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಕನಿಷ್ಠ ಅಕ್ಷರಜ್ಞಾನ ಇಲ್ಲದಂತಹ ಶತ ಮೂರ್ಖರು ಮಾತ್ರ ಈ ಮಾತುಗಳನ್ನು ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಈ 5 ಗ್ಯಾರಂಟಿಗಳೇನಿದೆ ಇವುಗಳನ್ನು ಬೇಕಾಬಿಟ್ಟಿ ಬಾಯಿಗೆ ಬಂದಾಗೆಲ್ಲ ಮಾತಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ಎರಡನ್ನೂ ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ. ತಮಗೇನಾದರೂ ಪ್ರಶ್ನೆಗಳಿದ್ದರೆ ಕೇಳ್ಬೋದು ಅಂತೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಸರ್, ಈಗ ಪ್ರಧಾನಿಯವರು ಹಸಿ ಸುಳ್ಳು ಹೇಳಿದ್ರು, ಅದನ್ನ ಪ್ರಶ್ನೆ ಮಾಡಿ ಏನಾದರೂ ಕೋರ್ಟ್ ಗೀಟ್ಗೆ ಏನು ಇದು ಮಾಡ್ತೀರಾ?
ಸರ್, ಇಲ್ಲಿ ಭಾಳ ಒಳ್ಳೆ ಪ್ರಶ್ನೆ ಕೇಳಿದಿರಿ ನೀವು. ಈಗ ಆ ಅಡ್ವರ್ಟೈಸ್ಮೆಂಟು ನಾವು ಇದರಲ್ಲಿದ್ದಾಗ ಬಂತು, ಶಿವಮೊಗ್ಗದಲ್ಲಿದ್ದಾಗ ಬಂತು. ಶಿವಮೊಗ್ಗದ ವಕೀಲರ ಸಂಘದಲ್ಲಿ ಇದೇ ಥರ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಮಾತಾಡೋಂಥ ಸಂದರ್ಭದಲ್ಲಿ ಶಿವಮೊಗ್ಗದ ವಕೀಲರು ಈಗಾಗಲೇ ಪ್ರಿಪ್ರೇಷನ್ ಮಾಡಿಕೊಳ್ತಾ ಇದ್ದಾರೆ. ಅವರು ಒಂದು ಇದಕ್ಕೆ ಎಲೆಕ್ಷನ್ ಕಮಿಷನ್ಗೆ ಕೊಡ್ತಾ ಇದ್ದಾರೆ. Because this is against the People's Representative Act. People Representative Act ನಮ್ಗೆ ಏನಿದೆಯೋ ಅದಕ್ಕೆ ಬದ್ಧವಾಗಿ ವಿರುದ್ಧವಾಗಿದೆ ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ಅಡ್ವರ್ಟೈಸ್ಮೆಂಟೇ ಸುಳ್ಳನ್ನೇ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಅಂತಂದರೆ ಇನ್ನೇನರ್ಥ? ಅದು ಅವ್ರ ಪಾರ್ಟಿದ ಸಿಂಬಲ್ ಹಾಕಿ ಅವ್ರ ಪಾರ್ಟಿ ಹೆಸರು ಹಾಕಿ ಕೊಡ್ತಾರೆ ಅಂತಂದರೆ ಏನರ್ಥ? ಅದರ ನಾವು ಇದು ಕೊಟ್ಟು ಅಕಸ್ಮಾತ್ ಅವ್ರ ಆ್ಯಕ್ಷನ್ ತಗೊಳ್ಳಿಲ್ಲ ಅಂತಂದರೆ will approach the court of law. ನಾವು ಖಂಡಿತ ಕೋರ್ಟನ್ನು ಅಪ್ರೋಚ್ ಮಾಡ್ತೀವಿ.